ಎಲ್ಲರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ನಾನು ನಿನ್ನೆ ಮೊನ್ನೆ ಅಪ್ಲೋಡ್ ಮಾಡಿದಂಥ ವೀಡಿಯೋಗಳಿಗೆ ಕಮೆಂಟ್ ಬಂದಿತ್ತು, ನೀವು ಯಾವ ಟೈಮಲ್ಲಿ ಡಿನ್ನರ್ನ ಮುಗಿಸ್ತಾ ಇದ್ದೀರಾ ಅಂತ. ನನ್ನ ಡಿನ್ನರ್ ಟೈಮ್ನ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಡಿನ್ನರ್ ಟೈಮ್ ಮತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್, ಮಧ್ಯಾಹ್ನ ಲಂಚ್ ಎಲ್ಲನೂ ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಜೊತೆಗೆ ಯಾವ ಟೈಮಲ್ಲಿ ಮಲಗಬೇಕು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ನೋಡಿ ಈ ರೀತಿಯಾಗಿರುತ್ತೆ. ನಾನು ಭಾಳ ಲೈಟಾಗಿ ಬ್ರೇಕ್ಫಾಸ್ಟ್ನ ತಿಂತೀನಿ, ಯಾಕೆಂದರೆ ನನಗೆ ಒಲೆ ಮುಂದೆ ನಿಂತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಜಾಸ್ತಿ ಹೆವಿಯಾಗಿ ತಿಂದರೆ. ಅದಕ್ಕೋಸ್ಕರ ಒಂದು ಮೊಟ್ಟೆ, ಸ್ವಲ್ಪ ಕಲ್ಲಂಗಡಿ ಹಣ್ಣನ್ನ ತೊಗೊಂಡಿದ್ದೀನಿ, ಒಂದು ಕಿವಿ ಫ್ರೂಟ್ಸ್ ಇತ್ತು ಅದನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಇದಾಗಿತ್ತು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್. ಮಧ್ಯಾಹ್ನ ಲಂಚ್ಗೆ ನಾನು ಅಪರೂಪಕ್ಕೆ ಮಶ್ರೂಮ್ ಗ್ರೇವಿನ ತಿಂತಾಯಿದ್ದೀನಿ. ನಾನು ಮಶ್ರೂಮ್ನ ಇಷ್ಟಪಡ್ತಾ ಇರಲಿಲ್ಲ, ಆದರೆ ಈಗ ನಮ್ಮ ಡಾಕ್ಟರ್ ಹೇಳಿರೋ ಪ್ರಕಾರ ನಾವು ಎಲ್ಲ ಥರ ತರಕಾರಿನ ತಿನ್ನಬೇಕಂತ ಹೇಳಿದ್ದಾರೆ. ಹಂಗಾಗಿ ಇವತ್ತು ಮಶ್ರೂಮ್ ಗ್ರೇವಿನ ಮಾಡ್ಕೊತಾ ಇದ್ದೀನಿ. ನಾನು ಹಿಂದೆ ಎಲ್ಲ ಮಶ್ರೂಮ್ನ ಆಮ್ಲೆಟ್ಗೆಲ್ಲ ಹಾಕ್ಕೊತಾ ಇದ್ದೆ, ಕೆಲವೊಮ್ಮೆ ಪಲಾವ್ಗಳಿಗೆ ಹಾಕ್ಕೊಂಡು ತಿಂತಾಯಿದ್ದೆ. ಆದರೆ ಇವತ್ತು ಗ್ರೇವಿ, ಇವತ್ತು ಫಸ್ಟ್ ಟೈಮ್ ನಾನು ಗ್ರೇವಿ ತಿಂತಾ ಇರೋದು. ಹಾಗಾಗಿ ಒಂದು ಪ್ಯಾಕೆಟು ಮಶ್ರೂಮ್ನ ಬಳಸ್ತಾ ಇದ್ದೀನಿ. ಮಶ್ರೂಮ್ನ ಇಲ್ಲಿ ನೀರು ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಅರ್ಧ ಗಂಟೆ ನೆನಿಲಿಕ್ಕೆ ಬಿಟ್ಬಿಡ್ತೀನಿ. ಇದಕ್ಕೆ ಮಸಾಲೆ ರುಬ್ಕೋಬೇಕಲ್ವ, ಮಸಾಲೆಗೆ ನಾನಿಲ್ಲಿ ಒಂದು ಮೂರು ಟೊಮೆಟೊ ಮೀಡಿಯಮ್ ಸೈಜು, ಒಂದು ದೊಡ್ಡ ಗಾತ್ರದ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಒಂದು ಐದಾರು ಇಳ್ಕಾಗುವಷ್ಟು, ಒಂದು ಮೂರು ಒಣಮೆಣ್ಸಿನ್ಕಾಯಿ, ಒಂದು ಐದರಿಂದ ಆರು ಬಾದ್ ಇದು ಗೋಡಂಬಿ, ಅದಾದಮೇಲೆ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಶಾಜೀರ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹುರ್ಕೋಬೇಕು. ಅದಕ್ಕೆ ನಾನಿಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಿಷ್ಟು ಬೇಕು ಮಸಾಲೆನ ಮಾಡ್ಕೊಳ್ಳಿಕ್ಕೆ. ಭಾಳ ಟೇಸ್ಟಿಯಾಗಿ ಬರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಇಲ್ಲಿ ಬಾಣಲಿ ಇಟ್ಕೊಂಡು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಾನು ಎತ್ತಿಟ್ಕೊಂಡಿರೋ ಅಂಥ ಈ ಎಲ್ಲ ಪದಾರ್ಥನ ಹುರ್ಕೋಬೇಕು. ಮೊದಲಿಗೆ ನಾನು ಎಣ್ಣೆ ಕಾದ ತಕ್ಷಣ ಹಾಕಿದ್ದು ಕಡ ಮಸಾಲೆಗಳು ಮತ್ತು ಶಾಜೀರ. ಶಾಜೀರ ಇಲ್ಲ ಅಂದರೆ ಪರವಾಗಿಲ್ಲ, ನಿಮ್ಮ ಮನೇಲಿ ನಾರ್ಮಲ್ ಜೀರಿಗೆ ಇದ್ದರೆ ಅದನ್ನೇ ಬಳಸಿ, ಅದು ಕೂಡ ಟೇಸ್ಟ್ ಕೊಡುತ್ತೆ. ಅದಾದಮೇಲೆ ಒಣಮೆಣ್ಸಿನ್ಕಾಯಿನ ಹಾಕಿದೆ. ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಶುಂಠಿ ಇತ್ತು ಅದನ್ನು ಹಾಕಿದ್ದೀನಿ. ಎಲ್ಲ ಹಾಕಿ ಸ್ವಲ್ಪ ಇದನ್ನು ಹಸಿ ಸ್ಮೆಲ್ಲೆಲ್ಲ ಹೋದರೆ ಸಾಕು, ಅಲ್ಲಿವರೆಗೂ ಹುರ್ಕೋಬೇಕಾಗುತ್ತೆ. ಈಗ ಈ ಈರುಳ್ಳಿ ಎಲ್ಲ ಹಸಿ ಸ್ಮೆಲ್ ಹೋಯ್ತು. ಅದಾದಮೇಲೆ ಟೊಮೆಟೊ ಏನಿತ್ತು ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಟೊಮೆಟೊನ ನಾನಿಲ್ಲಿ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಉದ್ದೇಶ ಬಂದು ಸ್ವಲ್ಪ ಬೇಗ ಬೇಯುತ್ತೆ ಅಂತ. ಇಲ್ಲಿ ಮಸಾಲೆಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಈ ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗುತ್ತೆ ಅಂತ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಸಾಲೆನ ಬೇಯಲಿಕ್ಕೆ ಬಿಟ್ಬಿಡ್ತೀನಿ. ಅದು ಮಸಾಲೆ ಬೇಯ್ತಾ ಇರಲಿ, ಇಲ್ಲಿ ಮಶ್ರೂಮ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಒಂದು ಎರಡರಿಂದ ಮೂರು ಸಲ ನಾನು ಈ ಮಶ್ರೂಮ್ನ ತೊಳೆದೆ. ತೊಳೆದ ಮೇಲೂ ಕೂಡ ನನಗೆ ಸ್ವಲ್ಪ ಸಮಾಧಾನ ಆಗಿಲ್ಲ, ತುಂಬ ಮಣ್ಣಿತ್ತು. ಅದಕ್ಕೋಸ್ಕರ ನಾನು ಈ ಸ್ಕಿನ್ ಏನಿದೆ ಈ ಸ್ಕಿನ್ನ ತೆಗೆದುಬಿಡೋಣ ಅಂತೇಳಿ ತೆಗಿತಾ ಇದ್ದೀನಿ.
ಈ ಥರ ಆರಾಮಾಗಿ ಬರುತ್ತೆ. ಚಾಕುವಿನ ಸಹಾಯ ಇಲ್ಲ, ಉಗುರಿ ಉಗುರು ಬೇಡ, ಚಾಕು ಸಹಾಯದಲ್ಲಿ ಇದನ್ನು ತೆಗೆದುಬಿಡಿ ಸಾಕು. ನಾನು ಒಂದು ಮಶ್ರೂಮ್ನ ನಾಲ್ಕು ಭಾಗವಾಗಿ ಕಟ್ ಮಾಡ್ಕೊತಾ ಇದ್ದೀನಿ, ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡೀಲಿ ಅಂತ. ನಾವು ಅಷ್ಟೊಂದು ಅಭ್ಯಾಸ ಇಲ್ಲ ನಮಗೆ ಇದು ಗ್ರೇವಿ ತಿಂದು, ನನಗಂತೂ ಅಭ್ಯಾಸ ಇಲ್ಲ, ನಮ್ಮ ಅಕ್ಕರಿಗೆಲ್ಲ ತುಂಬ ಇಷ್ಟ. ಈ ರೀತಿ ಕಟ್ ಮಾಡ್ಕೊಂಡ ನಂತರ ಈ ಮಸಾಲೆ ಏನಿತ್ತು ಮಸಾಲೆ ಕೂಡ ಚೆನ್ನಾಗಿ ರೆಡಿಯಾಗಿತ್ತು. ತಣ್ಣಗಾಗಲಿ ಇದು. ಈಗ ಇಲ್ಲಿ ಮಸಾಲೆ ತಣ್ಣಗಾಗಲಿಕ್ಕೆ ಬಿಟ್ಟು ನಾನಿಲ್ಲಿ ಆಮೇಲೆ ಇನ್ನೂ ಒಂದು ಸ್ಮಾಲ್ ಸೈಜ್ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಮಸಾಲೆ ಕಡಿಮೆ ಆಗಬಾರ್ದು, ಗ್ರೇವಿ ಕಡಿಮೆ ಆಗಬಾರ್ದು ಅಂತ ಒಂದು ಸ್ಮಾಲ್ ಸೈಜ್ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಇಲ್ಲೊಂದು ಬಟ್ಲಿಗೆ ಬೇಕಾಗಿರೋ ಪುಡಿಗಳನ್ನ ಎತ್ತಿಟ್ಕೊತಾ ಇದ್ದೀನಿ. ಒಂದು ಚಮಚ ಅಚ್ಚ ಖಾರದ ಪುಡಿ, ಒಂದು ಚಮಚ ಧನಿಯಾ ಪುಡಿ, ಒಂದು ಅರ್ಧ ಚಮಚ ಆಗೋಷ್ಟು ಗರಂ ಮಸಾಲ, ಒಂದು ಚಿಟಿಕೆ ಆಗುವಷ್ಟು ಅರಿಶಿನದ ಪುಡಿ, ಇದಿಷ್ಟು ಬೇಕು. ಅದಾದಮೇಲೆ ಮಸಾಲೆ ತಣ್ಣಗಾಗಿತ್ತು, ಇದನ್ನು ಕೂಡ ರುಬ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊತೀನಿ. ಶೋಧಿಸೋ ಅಂಥ ಅವಶ್ಯಕತೆ ಇಲ್ಲ, ಶೋಧಿಸೋದೆಲ್ಲ ತುಂಬ ಜಂಜಾಟದ ಕೆಲಸ, ಸ್ವಲ್ಪ ಮೆಸ್ಸಿ ಅನಿಸುತ್ತೆ ನನಗದೆಲ್ಲ. ಅದಾದಮೇಲೆ ಬಾಣಲಿಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ ತಕ್ಷಣ ಈರುಳ್ಳಿನ ಹಾಕಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಸಿ ವಾಸನೆ ಎಲ್ಲ ಹೋಗ್ಬಿಡಬೇಕು ಚೆನ್ನಾಗಿ. ಅದಾದಮೇಲೆ ಎತ್ತಿಟ್ಕೊಂಡಿರೋಂಥ ಪುಡಿಗಳನ್ನ ಹಾಕಿ ಇದನ್ನು ಕೂಡ ಫ್ರೈ ಮಾಡಿಕೊಂಡು, ತದನಂತರ ಇಲ್ಲಿ ಮಶ್ರೂಮ್ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಇದನ್ನು ಸೇರಿಸ್ಕೊಂಡು, ನಾವು ಮಸಾಲೆಗೆ ಸ್ವಲ್ಪ ಉಪ್ಪು ಹಾಕಿದ್ವಿ, ಆದರೆ ಇಲ್ಲಿ ಮಶ್ರೂಮ್ಗೂ ಸ್ವಲ್ಪ ಉಪ್ಪು ಬೇಕಾಗುತ್ತೆ, ಹಂಗಾಗಿ ನೋಡಿಕೊಂಡು ಉಪ್ಪು ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ನೀವು ಅಷ್ಟೇ ನೋಡಿ ಉಪ್ಪು ಹಾಕಿ, ಜಾಸ್ತಿ ಆದರೆ ತುಂಬ ಕಷ್ಟ. ಅದಾದಮೇಲೆ ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆ ಏನಿತ್ತು ಈ ಮಸಾಲೆನ ಸೇರಿಸ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಕೊಟ್ಟು, ಇನ್ನು ಮಸಾಲೆ ರುಬ್ಕೊಂಡಿರೋ ಅಂಥ ಜಾರ್ಗೆ ಸ್ವಲ್ಪ ನೀರನ್ನ ಹಾಕಿ ಇಲ್ಲಿ ಗ್ರೇವಿ ಕನ್ಸಿಸ್ಟೆನ್ಸಿ ಏನಿದೆ ಇದನ್ನು ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ. ನೀವು ಯಾವುದಕ್ಕೆ ಈ ಒಂದು ಮಶ್ರೂಮ್ ಗ್ರೇವಿನ ಬಳಸ್ತೀರಾ, ಚಪಾತಿ, ದೋಸೆ, ಏನು ಇಡ್ಲಿ ಏನಕ್ಕೆ ಬಳಸ್ತೀರಾ ಅದಕ್ಕೆ ಪ್ರಕ ಅದಕ್ಕೆ ಹೊಂದ್ಕೊಳ್ಳೋ ಹಾಗೆ ನೀವು ಈ ಒಂದು ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡಿಕೊಂಡು ಮಶ್ರೂಮ್ನ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಜಾಸ್ತಿ ಹೊತ್ತೇನು ಬೇಯಿಸ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ. ಈಗ ಬೆಂದು ರೆಡಿಯಾಗಿತ್ತು. ಒಂದು ಸಲ ಮಿಕ್ಸ್ ಕೊಟ್ಟು ನೋಡಿ, ಚೆನ್ನಾಗಿ ಗ್ರೇವಿ ಹದವಾಗಿದೆ, ಸಾಕು. ಇಷ್ಟಿದ್ರೆ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡು ನಾನು ಸರ್ವ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ಲಂಚ್ ನನಗೆ ಈ ರೀತಿಯಾಗಿತ್ತು. ಮಶ್ರೂಮ್ ಗ್ರೇವಿ ಭಾಳ ಟೇಸ್ಟಿಯಾಗಿ ಬಂದಿತ್ತು ಮಾತ್ರ. ಒಂದು ಸಲ ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ ನಿಮಗೆ. ನಾನಿಲ್ಲಿ ಯಾವಾಗಲೂ ಹೇಳ್ದಂಗೆ ಪ್ಲೈನ್ ಚಪಾತಿ ನನಗೆ ತಿನ್ನೋದಕ್ಕಾಗಲ್ಲ, ಹಂಗಾಗಿ ನಾನು ಬೀಟ್ರೋಟ್ ಚಪಾತಿ ತೊಗೊಂಡಿದ್ದೀನಿ. ಒಂದು ಚಪಾತಿ, ಸ್ವಲ್ಪ ಸ್ಯಾಲೆಡ್ಡು ಮತ್ತು ಮಶ್ರೂಮ್ ಗ್ರೇವಿನ ತೊಗೊಂಡಿದ್ದೀನಿ. ಮಧ್ಯಾಹ್ನ ನನಗೆ ಲಂಚ್ ಆಗಿತ್ತು. ಈ ಮಶ್ರೂಮ್ ಗ್ರೇವಿನ ಒಂದ್ಸಲ ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ, ತುಂಬಾ ಚೆನ್ನಾಗಿತ್ತು. ಸಂಜೆ ನಾಲ್ಕು ಗಂಟೆಗೆ ಸ್ವಲ್ಪ ಟೀ ಕುಡಿಯೋಣ ಅಂತೇಳಿ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಟೀ ಮಾಡ್ಕೊತಾ ಇದ್ದೀನಿ, ಜಾಸ್ತಿ ಬೇಡ. ಇದು ಧನಿಯಾ ಕಾಳಿನ ಟೀ, ಆಲ್ರೆಡಿ ನಾನು ರೆಸಿಪಿ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲ ಚೆಕ್ಔಟ್ ಮಾಡಿ. ಕಲ್ ಸಕ್ಕರೆ ಹಾಕ್ಕೊಂಡು ಟೀ ಮಾಡ್ಕೊತೀನಿ. ಜೊತೆಗೆ ನಾನು ಯಾವಾಗ ತಿಂಡಿ, ಯಾವಾಗ ಊಟ, ಯಾವಾಗ ಡಿನ್ನರ್ ರಾತ್ರಿ ಊಟನ ಮುಗಿಸ್ತೀನಿ ಅಂತ ಕೇಳಿದ್ರಲ್ವಾ. ನನಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಅಂದರೆ ಸ್ಮೂತಿ ಆಗಿರ್ಬೋದು, ಇಲ್ಲ ಫ್ರೂಟ್ಸ್ ಆಗಿರ್ಬೋದು, ಇದೇ ಆಗೋಗುತ್ತೆ. ಇಲ್ಲ ಮೊಟ್ಟೆ ಆಮ್ಲೆಟ್ ಆಗಿರ್ಬೋದು, ಇದೇ ಆಗೋಗುತ್ತೆ. ಬೆಳಗ್ಗೆ ಎಂಟು ಗಂಟೆಗೆ ನಾನು ಬ್ರೇಕ್ಫಾಸ್ಟ್ನ ಮುಗಿಸ್ತೀನಿ. ಮಧ್ಯಾಹ್ನ ಹನ್ನೆರಡುವರೆಯಿಂದ ಒಂದು ಒಂದೂವರೆವರೆಗೂ ನಾನು ಊಟನ ಮಾಡ್ಕೊತೀನಿ. ಕೆಲವೊಮ್ಮೆ ಆಗಲ್ಲ ನನಗೆ, ಯಾಕೆಂದರೆ ನಾನು ಕ್ಲೌಡ್ ಕಿಚನ್ ನಡೆಸ್ತೀನಿ, ಹಂಗಾಗಿ. ಅದಾದಮೇಲೆ ರಾತ್ರಿ ಡಿನ್ನರ್ ನಾನು ಆರು ಆರೂವರೆಗೆಲ್ಲ ಮುಗಿಸ್ತೀನಿ. ಕೆಲವೊಮ್ಮೆ ಆರು ಗಂಟೆಗೆ ಪೂಜೆ ಮಾಡಿ ಆರೂವರೆಗೆಲ್ಲ ಡಿನ್ನರ್ನ ಮುಗಿಸ್ತೀನಿ. ಮಲಗೋದು ಕೂಡ ರಾತ್ರಿ ಒಂಬತ್ತು ಒಂಬತ್ತುವರೆಗೆಲ್ಲ ಮಲಗ್ತೀನಿ. ಇದು ನನ್ನ ಟೈಮಿಂಗ್ಸ್ ಆಗಿರುತ್ತೆ. ಮತ್ತು ರಾತ್ರಿ ಡಿನ್ನರ್ಗೆ ನೋಡಿ ನಾನಿಲ್ಲಿ ಒಂದು ಸ್ಪೆಷಲ್ ಫುಡ್ನ ತೋರಿಸ್ತಾ ಇದ್ದೀನಿ. ಇದು ನನಗೆ ಭಾಳ ಅಂದರೆ ಭಾಳ ಎಲ್ಪ್ ಆಗಿದೆ ವೆಯ್ಟ್ ಲಾಸ್ ಮಾಡಲಿಕ್ಕೆ. ಇದೇನಿಲ್ಲ, ಮಂಗಳೂರು ಸೌತೆಕಾಯಿ ಚೆನ್ನಾಗಿ ಸಿಪ್ಪೆನ ತೆಗೆದು ಒಳಗಡೆಯಿಂದ ತಿರುಳೇನಿದೆ ಅದನ್ನು ತೆಗೆದು, ನನಗೆ ಡಾಕ್ಟ್ರ್ ಹೇಳಿದ್ದು ಇದನ್ನು ಯಾವ ರೀತಿ ತಿನ್ನಬೇಕು ಅಂತ, ಸ್ಟೀಮ್ ಮಾಡಿಕೊಂಡು ತಿನ್ನಿ, ಇಲ್ಲ ಬಾಯ್ಲ್ ಮಾಡಿಕೊಂಡು ಆ ನೀರು ಸಮೇತ ತಿನ್ನಿ ಅಂತ ಹೇಳಿದರು. ಪೆಪ್ಪರು ಸ್ವಲ್ಪ ಉಪ್ಪು ಹಾಕ್ಕೊಂಡು. ದೇವರಾಣೆ ನಂಗೆ ಹಂಗೆ ತಿನ್ನೋಕ್ಕಾಗಲ್ಲ ಅಂತೇಳಿ ನಾನು ನಾನು ಈ ರೀತಿಯಾಗಿ ಟ್ರೈ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಈಗಂತೂ ವಾರದಲ್ಲಿ ಮೂರು ದಿನ ನಾಲ್ಕು ದಿನ ನನಗೆ ಇದೇ ರೀತಿ ಇರುತ್ತೆ. ಇದೊಂದೇ ತರಕಾರಿ ಅಲ್ಲ, ಭಾಳಷ್ಟು ತರಕಾರಿನ ಈ ರೀತಿ ಮಾಡ್ಕೊಂಡು ತಿನ್ನೋದಿದೆ. ಸೂಪು ಇಲ್ಲಾಂದರೆ ಈ ರೀತಿ ತರಕಾರಿಗಳನ್ನು ನಾನು ತಿಂತೀನಿ. ಸ್ವಲ್ಪ ಬಾಣಲಿಗೆ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಸ್ಕಿಪ್ ಮಾಡಬೇಡಿ ದಯವಿಟ್ಟು. ವೆಯ್ಟ್ ಲಾಸ್ ಮಾಡೋ ಅಂಥವ್ರು ನೀವೇನು ಕೆ ಜಿಗಟ್ಟಲೆ ತುಪ್ಪ ತಿನ್ನೋದಿಲ್ಲ, ಒಂದು ಚಮಚ ತಿಂದರೆ ಏನೂ ಆಗಲ್ಲ. ದಯವಿಟ್ಟು ತುಪ್ಪನ ಸ್ಕಿಪ್ ಮಾಡಬೇಡಿ. ಆಮೇಲೆ ಮುಖ ಎಲ್ಲ ಜೋತು ಬಿದ್ದಂಗೆ ಹೆಂಗೆ ಕಾಣಿಸುತ್ತೆ, ಅದಕ್ಕೆ ದಯವಿಟ್ಟು ತುಪ್ಪ ಮಾತ್ರ ಸ್ಕಿಪ್ ಮಾಡಬೇಡಿ. ಒಂದು ಚಮಚ ತುಪ್ಪಕ್ಕೆ ನಾನು ಸಾಸಿವೆ, ಜೀರಿಗೆ ಮತ್ತು ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕಿದ್ದೆ. ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಮಂಗಳೂರು ಸೌತೆಕಾಯಿ ಇತ್ತಲ್ಲ, ಅದನ್ನು ಹಾಕ್ಕೊಂಡು ಸ್ವಲ್ಪ ಅರಿಶಿನದ ಪುಡಿ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಇದನ್ನು ಮಿಕ್ಸ್ ಕೊಟ್ಟು ನಾನು ಬೇಯಲಿಕ್ಕೆ ಬಿಟ್ಬಿಡ್ತೀನಿ. ಇದನ್ನು ನೀರೇನೂ ಹಾಕಲ್ಲ, ಪೂರ ಉರಿನ ಸಿಮ್ಮಲ್ಲಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಬೇಯಿಸ್ಕೊತೀನಿ. ಒಂದು ಸೌತೆಕಾಯಿ ಅಂತ ತಲೆ ಮೇಲೆ ಕೈ ಹೊತ್ಕೋಬೇಡಿ, ನಿಜವಾಗ್ಲೂ ಒಂದು ಸೌತೆಕಾಯಿ ನಾನು ಇದಕ್ಕೆ ಏಳು ರೂಪಾಯಿ ಕೊಟ್ಟು ತೊಗೊಬಂದಿದ್ದೆ ಅಷ್ಟೇ. ಇದನ್ನು ಬೇಯಿಸಿದ ಮೇಲೆ ನೋಡಿ ಜಾಸ್ತಿ ಆಗಲ್ಲ. ಇಲ್ಲಿದೆ ಬಾಣಲಿ ದೊಡ್ಡದು ನನ್ನ ಮನೇಲಿ ಇದು, ಆದರೆ ನೋಡಿ ತರಕಾರಿ ಮಾತ್ರ ಇಷ್ಟೇ ಇರೋದು. ಕರೆಕ್ಟಾಗಿ ಒಬ್ಬರು ತಿನ್ಬೋದು. ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದಕ್ಕೆ ನಾನೇನು ಮಾಡ್ತೀನಿ, ಸ್ವಲ್ಪ ತೆಂಗಿನಕಾಯಿ ತುರಿ, ಯಾಕೆಂದರೆ ತಿನ್ನೋದಕ್ಕಾಗಬೇಕಲ್ವ, ಸ್ವಲ್ಪ ಟೇಸ್ಟ್ ಅನ್ನಿಸ್ಬೇಕು ನಮಗೆ. ತೀರಾ ಹಂಗೆ ಟೇಸ್ಟ್ ಲೆಸ್ ಆಗಿದ್ದರೆ ಅಷ್ಟೇ ಕಾಯಿಲೆ ಬಿದ್ದುಬಿಡ್ತೀವಿ ಉಪವಾಸ ಇದ್ದು. ಹಂಗಾಗಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ತೆಂಗಿನಕಾಯಿನ ಹಾಕಿ ಮಿಕ್ಸ್ ಕೊಟ್ಟು ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಇದು ನಾನು ಸೂಪ್ ಏನು ಮಾಡಲ್ಲ ಅಂತಂದಾಗ ಜಾಸ್ತಿ ಈ ಥರ ತರಕಾರಿಗಳನ್ನು ಮಾಡಿಕೊಂಡು ತಿಂತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ವೆಯ್ಟ್ ಲಾಸ್ ಮಾಡೋ ಅಂಥವ್ರು ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಸೀಮೆ ಬದನೆಕಾಯಿ, ಸೋರೆಕಾಯಿ, ಗೆಣಸು ಎಲ್ಲವನ್ನೂ ಮಾಡ್ಕೋಬೋದು ಈ ಥರ. ಇದು ನನ್ನ ಡಿನ್ನರ್ ಆಗಿತ್ತು. ಡಿನ್ನರ್ ಆರೂವರೆಗೆಲ್ಲ ಮುಗ್ದೋಯ್ತು ಇವತ್ತು. ಅದಾದಮೇಲೆ ನೋಡಿ ಒಂಬತ್ತು ಸಾವಿರದ ನೂರ ತೊಂಬತ್ತ್ಮೂರು ಸ್ಟೆಪ್ಸನ್ನು ನಡೆದಿದ್ದೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.